ಎಳೆ ಗೋಡಂಬಿ ಹಾಕಿ ಗ್ರೇವಿ ಮಾಡಿದ್ರೆ ಅಂತೂ ಸೂಪರಾಗಿರುತ್ತೆ. ಹಾಗೆಯೇ ಮಾವಿನಕಾಯಿಂದ ಚಿತ್ರಾನ್ನ ಮತ್ತು ಉಪ್ಪಿನಕಾಯಿ, ಓಹೋ ಸೂಪರ್ ರೀ. ಈ ಹಣ್ಣನ್ನು ಎಷ್ಟು ಬೇಕಾದರೂ ತಿನ್ಬೋದು, ಬರೀ ರಸ ಇರುತ್ತೆ ನೋಡಿ ಇದರಲ್ಲಿ. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಜೂನ್ ತಿಂಗಳು ಬಂತಂದರೆ ನಮ್ಮ ತೋಟದಲ್ಲಿ ಈ ಗೋಡಂಬಿ ಹಣ್ಣಿನ ಸುರಿಮಳೆ. ಗೇರ್ ಹಣ್ಣನ್ನು ಎಷ್ಟು ಬೇಕಾದರೂ ತಿನ್ಬೋದು, ತುಂಬ ರಸಭರಿತವಾಗಿರುತ್ತೆ. ನಮ್ಮ ಕಡೆ ಗೇರ್ ಹಣ್ಣು ಅಂತ ಕರೀತಾರೆ ಈ ಗೋಡಂಬಿ ಹಣ್ಣನ್ನು. ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಭಾಳ ಚೆನ್ನಾಗಿರುತ್ತೆ, ಜ್ಯೂಸ್ ಅಂತೂ ಸಖತ್ತಾಗಿರುತ್ತೆ. ಒಂದು ಹಣ್ಣನ್ನು ಹಿಂಡಿದ್ರೆ ಸಾಕು, ಅರ್ಧ ಲೋಟ ರಸ ಬರುತ್ತೆ. ಎರಡು ಹಣ್ಣು ಸಾಕು, ಒಬ್ಬರು ಕುಡಿಬೋದು ಆರಾಮಾಗಿ. ಹಾಗೆ ಈ ಗೋಡಂಬಿ ಎಳೆದಿರುತ್ತಲ್ಲ, ಅದನ್ನು ಕಟ್ ಮಾಡಿ ಒಳಗಡೆ ಬೀಜ ತೆಗೆದು ಪಲ್ಯಗಳಿಗೆ ಮತ್ತು ಗ್ರೇವಿ ಮಾಡ್ಕೊಳ್ಬೋದು, ಹುಳಿಗೆ ಹಾಕ್ಬೋದು, ಸೂಪರ್ ಟೇಸ್ಟ್ ಇರುತ್ತೆ. ಈ ಸೀಸನ್ನಲ್ಲಂತೂ ತೋಟ ಬಿಟ್ಟು ಹೋಗೋಕ್ಕೆ ನಂಗೆ ಮನಸ್ಸು ಬರೋದಿಲ್ಲ. ಏನೋ ಒಂದು ಸಿಗ್ತಾ ಇರುತ್ತೆ, ತಿಂತಾ ಇರ್ಬೋದು. ನಾನು ಸ್ವಲ್ಪ ತಿಂಡಿ ಪೋತೆ,
ಕ್ಲೋಸ್ ಕ್ಲೋಸ್ ಅಪ್ ಶಾಟ್ ಮಾಡಿ.
ಅದು ಹಣ್ಣು ಸಿಕ್ಕತ್ತೆ ಅಂದರೆ ಬಿಡ್ತೀನಾ? ಅದು ನಮ್ಮ ತೋಟದಲ್ಲಿ ಚಾನ್ಸೇ ಇಲ್ಲ. ಆದರೆ ಪ್ರತಿ ವರ್ಷ ಬಿಟ್ಟ ಹಾಗೆ ಯಾವುದೇ ಹಣ್ಣು ತರಕಾರಿ ಈ ಸಲ ನಮ್ಮ ತೋಟದಲ್ಲಿ ಬಿಟ್ಟಿಲ್ಲ. ಹೀಗೇ ನೋಡಿ, ನಾವು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರೂ ಹವಾಮಾನದ ವೈಪರೀತ್ಯಗಳಿಂದಾಗಿ ಮತ್ತು ನಾನಾ ಕಾರಣಗಳಿಂದಾಗಿ ಇಳುವರಿ ಕಡಿಮೆ ಆಗುತ್ತೆ. ಹಾಗೆಯೇ ಈ ಗೇರು ಬೀಜದ ಇಳುವರಿನೂ ಸ್ವಲ್ಪ ಕಡಿಮೆನೇ. ಸಾಮಾನ್ಯವಾಗಿ ನಾವು ಗೋಡಂಬಿಯನ್ನು ಕೊಂಡ್ಕೊಳ್ಳೋದಿಲ್ಲ, ಈ ಬೀಜವನ್ನೇ ಪ್ರೋಸೆಸ್ ಮಾಡಿ ಗೋಡಂಬಿ ಮಾಡ್ಕೊಳ್ತೇವೆ.
ಬಂದ್ವಿಮ್ಮ.
ಬಹಳ ಟೇಸ್ಟಿಯಾಗಿರುತ್ತೆ. ನಾವು ಈ ಮರ ಹಾಕಿ ಸುಮಾರು ಎಂಟು ವರ್ಷ ಆಯಿತು. ಐದಾರು ವರ್ಷದಿಂದ ಕಾಯಿ ಬಿಡ್ತಾನೇ ಇದೆ. ಹಾಕಿದ ಎರಡು ವರ್ಷದಿಂದನೇ ಶುರು ಆಯಿತು. ನಿಜವಾಗ್ಲೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ರೀ. ವರ್ಷ ವರ್ಷ ಇಳುವರಿ ಜಾಸ್ತಿ ಆಗ್ತಾಯಿದೆ. ಆದರೆ ಈ ಹೀಟ್ ವೇವ್ಸಿಂದನೋ ಏನೋ ಈ ವರ್ಷ ಮಾತ್ರನೇ ಸ್ವಲ್ಪ ಕಡಿಮೆ ಬಿಟ್ಟಿದೆ. ಎರಡು ಮರ ಇದ್ದರೆ ಸಾಕು, ಹಣ್ಣೂ ಸಿಕ್ಕತ್ತೆ, ಹಾಗೆ ಗೋಡಂಬಿ ಬೀಜನೂ ಸಿಕ್ಕತ್ತೆ. ನೋಡ್ರಿ ತೋಟ, ಹಸಿರು ಸ್ವರ್ಗ ಇದು. <laughs> ಎಷ್ಟು ನೋಡಿದ್ರೂ ಸಾಲದು, ತೋಟದಿಂದ ಎದ್ದು ಹೋಗಕ್ಕೆ ಮನಸ್ಸೇ ಬರದು.
ಹಸಿರು ಮಧ್ಯೆ ಕೆಂಪು ಮತ್ತು ಹಳದಿ ಹೂಗಳಿವೆಯಲ್ಲ, ಎದ್ದು ಕಾಣುತ್ತವೆ. ಒಳ್ಳೆ ಡಿಸೈನ್ ಹಾಕ್ದಾಗಿರತ್ತೆ ನೋಡಿ. ಸೂಪರ್ ಕಾಂಟ್ರಾಸ್ಟ್ ರೀ ಇದು. ಸದಾ ತೋಟದಿಂದ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಈ ಹಣ್ಣುಗಳು ಮತ್ತು ತರಕಾರಿಯನ್ನು. ಆದರೆ ಅದರ ಚೆಲುವು ಇದೆಯಲ್ಲ, ಆ ಹಸಿರು ಚಿಗುರೊಡೆದಿರತ್ತೆ, ಬಣ್ಣ ಕಾಂಟ್ರಾಸ್ಟ್ ಕಲರ್ಸ್ ಇರುತ್ತೆ, ಶೇಡ್ಸ್ ಡಿಫ್ರೆಂಟ್ ಆಗಿರುತ್ತೆ ಗ್ರೀನ್ ಕಲರಲ್ಲೇ. ಇವೆಲ್ಲನೂ ಒಂದು ಗಿಫ್ಟೇ ಅಲ್ವಾ ನಮಗೆ. ಬರೀ ನಾವು ಇದರಿಂದ ಆದಾಯ, ಲಾಭ ಇವುಗಳನ್ನೇ ನೋಡ್ತೇವೆ ಮನುಷ್ಯರಾದವರು. ಆದರೆ ಪ್ರಾಣಿ ಪಕ್ಷಿಗಳಿಗೆ ಎಷ್ಟು ಇದು ನೆರಳು ಕೊಡುತ್ತೆ ಮತ್ತು ಆಶ್ರಯ ಕೊಡುತ್ತೆ. ಇವೇ ಧನ್ಯಜೀವಿಗಳು ರೀ ಈ ಮರ ಮತ್ತು ಗಿಡಗಳು. ನನ್ನ ಕೇಳಿದ್ರೆ ಪ್ರಕೃತಿಯಲ್ಲಿ ಒಂದಕ್ಕೊಂದು ಲಿಂಕ್ ಇದ್ದೇ ಇರುತ್ತೆ. ನಾವು ಸಾಮಾನ್ಯವಾಗಿ ಏನು ಮಾಡ್ತೇವೆ ಅಂತಂದರೆ, ಹಣ್ಣು ಹೂವು ಕಾಯಿ ಕೊಡದೇ ಇದ್ದರೆ ಆ ಮರ ಗಿಡಗಳನ್ನು ಕತ್ತರಿಸಿ ಹಾಕ್ಬಿಡ್ತೇವೆ. ನೆಲವನ್ನು ಅಗೆದು ಮತ್ತು ಒಂದೇ ರೀತಿಯಾದಂತಹ ಬೆಳೆಯನ್ನು ಇಟ್ಬಿಡ್ತೇವೆ. ಇವೆಲ್ಲವೂ ಪ್ರಕೃತಿಗೆ ಹಾನಿ ಮಾಡುವಂತಹ ಕೆಲಸಗಳು. ಆದರೆ ಏನು ಮಾಡೋದು, ಎಷ್ಟು ತಿಳುವಳಿಕೆ ಇದ್ರೂ ನಾವೇನೇ ಆ ರೀತಿ ಮಾಡ್ತಾ ಇರ್ತೇವೆ. ಇದು ಏನು ಗೊತ್ತಾಯ್ತಾ? ಗೋರಂಟಿ ಸೊಪ್ಪು. ಮಳೆ ಬಂದು ಅಗಲಗಲವಾಗಿ ಎಲೆ ಆಗಿದೆ. ತುಂಬ ಚೆನ್ನಾಗಿತ್ತು, ಒಂದು ಸ್ವಲ್ಪ ಕಿತ್ಕೊಂಡೆ. ಇದರಿಂದ ತಲೆಗೆ ಹಚ್ಚೋ ಎಣ್ಣೆ ಮಾಡ್ಬೋದು, ಹಾಗೆಯೇ ಸ್ನಾನಕ್ಕೆ ಈ ಹೇರ್ ಪ್ಯಾಕ್ ಅಂತ ಮಾಡ್ತಾರಲ್ಲ, ಪೌಡರ್ ಮಾಡ್ಕೊಳ್ಬೋದು. ಇಲ್ಲಿ ಪಕ್ಕದಲ್ಲಿ ಇಟ್ಟಿದ್ದು ನಿಮ್ಮೆಲ್ಲರಿಗೂ ಗೊತ್ತಿದ್ದೆ, ಹೈಬಿಸ್ಕಸ್ ದಾಸವಾಳದ ಸೊಪ್ಪು, ಅದನ್ನು ಸಹಿತ ಕಿತ್ಕೊಂಡಿದ್ದೀನಿ. ಹಾಗೆಯೇ ಈ ಪುಡಿಗೆ ಕರಿಬೇವನ್ನು ಹಾಕಿದ್ರೆ ಚೆಂದ. ಕರಿಬೇವು ಚೆನ್ನಾಗಿತ್ತು, ಸ್ವಲ್ಪ ಅದನ್ನು ನಾನು ಕಿತ್ಕೊಂಡೆ. ಪ್ರಕೃತಿಯ ತತ್ವವೇ ಕೊಡೋ ಅಂಥದ್ದು, ಯಾವಾಗ್ಲೂ ಕೊಡ್ತಾ ಇರುತ್ತೆ, ಯಾರ ಹತ್ರನೂ ಬೇಡೋದಿಲ್ಲ ಇದು. ಪ್ರಕೃತಿಯನ್ನು ಕಾಡಿ ಬೇಡಿ ತೊಂದರೆ ಕೊಟ್ಟು ನಾವು ಏನಾದರೂ ಪಡಿತಾನೇ ಇರ್ತೇವೆ ಯಾವಾಗ್ಲೂ ಅಲ್ವಾ? ನಮಗೆ ಮಾನ ಮರ್ಯಾದೆ ಅನ್ನೋದೇ ಇಲ್ಲ. ಮೇಲಾಗಿ ಏನು ಹೇಳ್ತೇವೆ, ಪ್ರಕೃತಿ ತಾಯಿ, ಪ್ರಕೃತಿ ಮಾತೆ ಅಂತ. ತಾಯಿ ಹತ್ರ ಬೇಡೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಆ ರೀತಿ ಅಂದ್ಕೊಂಡು ಸಮಾಧಾನ ಮಾಡ್ಕೊಳ್ಳೋದು. ಮಲ್ಲಿಗೆ ಹೂ ಚೆನ್ನಾಗಿ ಬಿಡಬೇಕಾದ್ರೆ ಬಿಸಿಲು ಚೆನ್ನಾಗಿರಬೇಕು, ಹಾಗೆ ನೀರು ಗೊಬ್ಬರನೂ ಚೆನ್ನಾಗಿ ಕೊಡಬೇಕು. ಈ ಹೀಟ್ ವೇವ್ಸಿಂದನೋ ಏನೋ ಮಳೆನೂ ಬಂತಲ್ವಾ, ತುಂಬಾ ಮೊಗ್ಗು ಹಾಕಿದೆ. ಇಷ್ಟು ಮೊಗ್ಗು ಇದೆ, ನಾನು ಮೊದಲನೇ ಸಲ ನಮ್ಮ ತೋಟದಲ್ಲಿ ನೋಡ್ತಾ ಇರೋವಂಥದ್ದು ಮಲ್ಲಿಗೆ ಮೊಗ್ಗು.
ಒಂದು ಸಲ ಮೊಗ್ಗು ಹಾಕ್ತಂದರೆ ಸುಮಾರು ಏಳು ದಿನಗಳ ಕಾಲ ಹೂ ಚೆನ್ನಾಗಿ ಸಿಕ್ಕತ್ತೆ, ನಂತರ ಕಡಿಮೆ ಆಗುತ್ತೆ. ಹಾಗೆಯೇ ಒಂದು ತಿಂಗಳು ಬಿಟ್ಟು ಮತ್ತೇನೂ ಹೂ ಹಾಕುತ್ತೆ. ಹೀಗೇ ಶ್ರಾವಣ ಮಾಸದಲ್ಲೂ ಮತ್ತು ವೈಶಾಖ ಮಾಸದಲ್ಲಿ, ಹಾಗೆಯೇ ಮಾರ್ಗಶಿರ ಮಾಸದಲ್ಲಿ ಮೂರು ಸಲ ಬಿಡುತ್ತೆ ನೋಡಿ ಮಲ್ಲಿಗೆ ಹೂವು.
ನಿಂಬೆಹಣ್ಣು ಕಿತ್ತಿ
ಈ ಹೀಟ್ ವೇವ್ಸ್ ಅಂದರೆ ಬಿಸಿ ಗಾಳಿ ಬಂತಲ್ಲ, ಎಲ್ಲರೂ ತತ್ತರಿಸಿ ಹೋದ್ವಲ್ಲ, ಇದರಿಂದಾಗಿ ಬಹಳನೇ ಬದಲಾವಣೆಗಳನ್ನು ನಮ್ಮ ತೋಟದಲ್ಲೂ ನಾನು ನೋಡ್ತಾ ಇದ್ದೇನೆ.
ಮೇಲೆ ಚೆನ್ನಾಗಿದೆ ಹೂವೆಲ್ಲ.
ಹಾಗೆಯೇ ಈ ವರ್ಷ ಮಳೆನೂ ಅಂದರೆ ಬರೋ ಅಂಥ ಸಮಯದಲ್ಲಿ ಅಷ್ಟು ಬರಲಿಲ್ಲ. ಅದರಿಂದಾಗಿಯೋ ಏನೋ ಈ ನಿಂಬೆ ಜಾತಿಗೆ ಸೇರಿದಂತಹ ಹೂವು ಮತ್ತು ಕಾಯಿನೂ ಕಡಿಮೆನೇ ಈ ಸಲ.
ಈ ಸಲ ಬಿಸಿಲಿಗೂ ಏನೋ ಕಡಿಮೆ ಅಲ್ಲ ಕಾಯಿ. ಅಲ್ಲೊಂದಿದೆ ನೋಡಿ,
ಎಲೆಗೊಂದು ಕಾಯಿ ಬಿಡ್ತಾ ಇತ್ತು, ಈಗ ನೋಡಿದ್ರೆ ಮರದ ತುಂಬ ಎಲೆನೇ ಕಾಣಿಸುತ್ತೆ, ಕಾಯಿ ಕಡಿಮೆನೇ.
ಕಡ್ಡಿಗೆ.
ಸ್ವಲ್ಪ ನಿಂಬೆ ಹಣ್ಣನ್ನು ಕಿತ್ಕೊಳ್ಳೋಣ ಅಂತ ಬಂದ್ವಿ. ಸಾಮಾನ್ಯವಾಗಿ ನಾವು ಹಣ್ಣು ಕೆಳಗಡೆ ಉದುರುತ್ತಲ್ಲ, ಅದನ್ನು ಆರಿಸ್ಕೊಳ್ತಾ ಇದ್ವಿ. ಆದರೆ ಹೋದ ಸಲ ನಾನೊಂದು ಎಕ್ಸ್ಪೆರಿಮೆಂಟ್ ಮಾಡಿದೆ. ಸ್ವಲ್ಪ ಬಲ್ತಿರೋ ಅಂತಹ ಕಾಯನ್ನು ಕಿತ್ತಿ ನಾವು ಫ್ರಿಡ್ಜಲ್ಲಿಟ್ಟರೆ ಎಷ್ಟು ದಿನ ಆದರೂ ಇರುತ್ತೆ, ಒಂದು ವರ್ಷದ ಕಾಲನೂ ಅದನ್ನು ಕಾಪಾಡಬಹುದು. ಅದಕ್ಕೆ ಈ ಸಲ ಬಲ್ತಿರೋ ಅಂಥ ನಿಂಬೆಕಾಯಿಗಳನ್ನೇ ಕಿತ್ಕೊಳ್ಳೋಣ ಅಂತ. ಇನ್ನೊಂದೇನೆಂದರೆ, ತುಂಬ ಹಣ್ಣಾಗಿರೋ ನಿಂಬೆ ಹಣ್ಣಿಗಿಂತಲೂ ಈ ರೀತಿ ಕಾಯಾಗಿರೋ ನಿಂಬೆ ಹಣ್ಣಿನಿಂದ ನಾವು ಉಪ್ಪಿನಕಾಯಿ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಒಂದು ಸಲ.
ಕೆಳಗಡೆ ಬಿದ್ದಿರ್ಬೋದು. ಒಂದು ಸಿಕ್ತು.
ಈಗ ನಾನು ಹಾರ್ವೆಸ್ಟ್ ಮಾಡ್ತಾ ಇರೋದು ಹೇರಳೆಕಾಯಿ. ಸೈಜು ಸ್ವಲ್ಪ ಚಿಕ್ಕದಾಗೇ ಇದೆ, ಇನ್ನೂ ಬಲ್ತಿಲ್ಲ. ಇದನ್ನು ದದ್ದೆಳ್ಳಿ ಅಂತ ಕರೀತಾರೆ ನಮ್ಮೂರ ಕಡೆ, ಅಂದರೆ ದದ್ದು ದದ್ದಾಗಿರುತ್ತೆ. ಇದು ಉಪ್ಪಿನಕಾಯಿಗೆ ಭಾಳ ಚೆನ್ನಾಗಿರುತ್ತೆ. ನೋಡಿ, ಈ ಹೇರಳೆಕಾಯಿ ಮೇಲೆ ಎಷ್ಟು ದದ್ದು ದದ್ದಾಗಿದೆ. ಇದು ಟೇಸ್ಟ್ ಚೆಂದ.
ಹ್ಞೂ,
ಕೆಲವು ಸಬ್ಸ್ಕ್ರೈಬ್ ಸ್ನೇಹಿತರು ಹುಣಸೆ ಚಿಗುರಿನಿಂದ ಖಾದ್ಯ ಪದಾರ್ಥಗಳನ್ನು ಮಾಡಿ ತೋರಿಸಿ ಅಂತ ಕೇಳ್ತಾ ಇದ್ದಾರೆ. ಆದರೆ ಹುಣಸೆ ಚಿಗುರು ಈಗ ಸಿಗ್ತಾ ಇಲ್ಲ.
ಮೇಲೆ ಬಗ್ಗಿಸ್ಕೊಳ್ಳಿ ಗಿಡ,
ನಮ್ಮ ಮನೆಯಲ್ಲಿ ಒಂದು ಸಿಹಿ ಹುಣಸೆ ಮರವನ್ನು ನಾವು ನಾಟಿ ಮಾಡಿದ್ದೇವೆ. ಅದರಲ್ಲಿ ಚಿಗುರಿದೆ. ಈ ಚಿಗುರೂ ಹುಳಿ ಇರುತ್ತೆ. ಅದನ್ನು ಕಿತ್ಕೊಳ್ಳೋಣ ಅಂತ ಬಂದ್ವಿ.
ಸಾಕಾಗಲ್ಲ.
ನೋಡೋಣ ಎಷ್ಟು ಸಿಕ್ಕತ್ತೆ ಅಂತ. ಎಷ್ಟು ಸಿಗುತ್ತೆ ಅನ್ನೋದರ ಆಧಾರದ ಮೇಲೆ ನಾನು ರೆಸಿಪಿಯನ್ನು ತೋರಿಸ್ತೇನೆ. ಈ ಎಪಿಸೋಡ್ನಲ್ಲಲ್ಲ, ಮುಂದಿನ ಎಪಿಸೋಡ್ನಲ್ಲಿ.
ಹಾಂ, ಚೆನ್ನಾಗಿದೆ ಇದರಲ್ಲಿ, ಸೂಪರ್. ಆ್ಯಕ್ಚುಲಿ ಇದು ಸಿಹಿ ಹುಣಸೆ ಮರ.
ಈ ಸಲ ಮಾವಿನ ಮರಗಳಲ್ಲಿ ಸ್ವಲ್ಪ ಕಾಯಿ ಚೆನ್ನಾಗೇ ಬಿಟ್ಟಿತ್ತು.
ಹ್ಞೂ
ಆದರೆ ನಾವು ಈ ಸ್ಪ್ರೇ ಅಂತ ಹಾಕ್ತಾರಲ್ಲ ಹೂಗೆ, ಅದೆಲ್ಲ ನಾವು ಮಾಡಿಸೋದಿಲ್ಲ.
ಹಾಂ,
ನ್ಯಾಚುರಲ್ಲಾಗೇ ಎಷ್ಟು ಬಿಡುತ್ತೋ ಅಷ್ಟು ಬಿಡಲಿ ಅಂತ ಬಿಟ್ಬಿಡ್ತೇವೆ. ಹಣ್ಣು ಭಾಳ ಟೇಸ್ಟ್ ಇರುತ್ತೆ. ಈಗ ಇನ್ನೂ ಮರದಲ್ಲಿ ಒಂದು ಎರಡು ಕಾಯಿ ಇದೆ, ಅದನ್ನು ಕಿತ್ಕೊಳ್ಳೋಣ. ಚಟ್ನಿ ಮತ್ತು ಈ ಚಿತ್ರಾನ್ನ ಇವಕ್ಕೆಲ್ಲ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಅಂತೂ ಸೂಪರಾಗಿರುತ್ತೆ. ಹಣ್ಣಂತೂ ಹೇಳೋದೇ ಬೇಡ, ಏಕೆಂದರೆ ಇದು ಆರ್ಗ್ಯಾನಿಕ್ ಹಣ್ಣಾಗಿರೋದ್ರಿಂದ ಭಾಳನೇ ಟೇಸ್ಟಿಯಾಗಿರುತ್ತೆ. ಹೋಗ್ತಾ ಬರ್ತಾ ಗೋಡಂಬಿ ಹಣ್ಣನ್ನು ಮಾತ್ರ ತಿನ್ನೋದು ಬಿಡೋದಿಲ್ಲ ನಾನು.
ತೋಟದಲ್ಲಿ ಬಳ್ಳಿ, ಹೂವು, ಹಣ್ಣು, ಕಾಯಿ, ಆ ಸೊಬಗನ್ನು ನೋಡ್ತಾ ಇದ್ದರೆ ನಿಜವಾಗ್ಲೂ ಇಲ್ಲಿ ಬಿಟ್ಟು ಹೋಗೋದಕ್ಕೆ ಮನಸ್ಸೇ ಬರೋದಿಲ್ಲ. ಆದರೂ ಈ ಮನುಷ್ಯನ ಒಂದು ಬ್ರೈನ್ ಇದೆಯಲ್ಲ, ಈ ಆಧುನಿಕ ಜೀವನಕ್ಕೆ ಒಗ್ಗೋಗಿದೆ. ಈ ಹಳ್ಳಿ ವಾತಾವರಣ ಇವೆಲ್ಲ ಕೆಲವರಿಗೆ ಮಾತ್ರನೇ ಇಷ್ಟ ಆಗೋದು, ಕೆಲವರಿಗೆ ಇಷ್ಟ ಆಗಲ್ಲ ಅಲ್ವಾ? ಆದರೆ ನಮ್ಮ ಯೋಚನೆಯನ್ನು ರಿವರ್ಸ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ತುಂಬ ಯಂಗ್ಸ್ಟರ್ಸ್ ಈಗೀಗ ಹಳ್ಳಿ ಕಡೆ ಒಲವು ತೋರಿಸ್ತಾ ಇದ್ದಾರೆ. ಇದು ಮುಂದುವರೀಲಿ. ನಮ್ಮ ಯಂಗ್ಸ್ಟರ್ಸು ನಿಜವಾಗ್ಲೂ ಮನಸ್ಸು ಮಾಡಿದ್ರೆ ಒಳ್ಳೆ ರೀತಿಯಾದಂತಹ ಒಂದು ಆಹಾರ ಪದಾರ್ಥಗಳನ್ನು ಉತ್ಪಾದನೆ ಮಾಡಿ ಇಡೀ ದೇಶಕ್ಕೆ ಕೊಡುಗೆಯಾಗಿ ಕೊಡಬಹುದು. ಏನಂತೀರಾ? ಬೇಗ ಹಾಗಾಗಲಿ, ನಮ್ಮ ದೇಶ ಒಳ್ಳೆ ಆಹಾರ ಪದಾರ್ಥಗಳನ್ನು ತಿನ್ನೋ ದೇಶ ಅಂತ ಪಟ್ಟ ಸಿಗಲಿ ಅಂತ ನನಗೆ ಆಸೆ. ಒಳ್ಳೆಯ ಆಹಾರ ಅಂದರೆ ಕಲುಷಿತವಿಲ್ಲದ ಆಹಾರ. ಆಹಾರ ಚೆನ್ನಾಗಿ ಉತ್ಪಾದನೆ ಮಾಡಬೇಕಾದ್ರೆ ನಮ್ಮ ಪರಿಸರವನ್ನು ನಾವು ಕಲುಷಿತರಹಿತವಾಗಿ ಇಟ್ಕೊಳ್ಳೇಬೇಕಲ್ವಾ? ನಮ್ಮ ಯುವಕರು ಅದಕ್ಕೂ ಶ್ರಮಿಸ್ತಾರೆ ಅಂತ ನನ್ನ ಆಶಯ. ನಾವೆಲ್ಲರೂ ಸೇರಿ ಕಲುಷಿತರಹಿತ ಆಹಾರ ಪದಾರ್ಥಗಳನ್ನು ನಮ್ಮ ಮಕ್ಕಳಿಗೆ ಉಣಬಡಿಸ್ಬೇಕು. ಆಗಲೇ ಆರೋಗ್ಯ ಚೆನ್ನಾಗಿರೋದು, ದೇಶದ ಆರೋಗ್ಯ ಚೆನ್ನಾಗಿರೋದು. ಏನಂತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.